Hello everyone, welcome to KK News. ನಾನು ನಿಮ್ಮ ಪ್ರೀತಿಯ ಮೊಹಮ್ಮದ್ ಇಸ್ಮಾಯಿಲ್. ಉರ್ಸ್ ಶರೀಫ್ ಹಜರತ್ ಸೈಯದ್ ಶಾ ಲತೀಫ್ ಖಾದ್ರಿ ಅಲ್ ಮಾರೂಫ್ ಹಾಜಿ ಸಾಬ್ ರಹಿಮತುಲ್ಲಾ ಅಲೈ ಹಜರತ್ ಸೈಯದಾ ಆಶಾ ಬಿ ಸಾಹೇಬ, ಖಾನಾಪುರ್, ತಾಲೂಕು ಶಹಾಪುರ್, ಜಿಲ್ಲಾ ಯಾದಗಿರಿ ಜಾತ್ರಾ ಮಹೋತ್ಸವ. ಖಾನಾಪುರ್ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಸಕಲ ಸದ್ಭಕ್ತರು ದಿನಾಂಕ 20-2-2025 ಸೈಯದ್ ಶಾ ಶಾಬುದ್ದೀನ್ ಖಾದ್ರಿ ಉರ್ಫ್ ಸೈಯದ್ ಶಾ ಅಫ್ಸರ್ ಖಾದ್ರಿಗೌಡರ ಮನೆಯಿಂದ ಸಂದಲ್ ಮೆರವಣಿಗೆ ನಡೆಯಿತು. ರಾತ್ರಿ ದರ್ಗಾ ತಲುಪಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಂದಲ್ ಕಾರ್ಯಕ್ರಮವು ಶ್ರೀ ಸೈಯದ್ ಹುಸೇನ್ ಖಾದ್ರಿ ಮಾಲಿ ಪಟೇಲ್ ಖಾನಾಪುರ್ ಇವರ ಅಮೃತ ಹಸ್ತದಿಂದ ಜರುಗಲಾಗಿದೆ. ಎಲ್ಲ ಭಕ್ತಾದಿಗಳು ಫಾತಿಹಾ ಖಾನಿ ನಂತರ ಪ್ರಸಾದ ಸ್ವೀಕರಿಸಿದರು. ದಿನಾಂಕ 21-2-2025 ಶುಕ್ರವಾರದಂದು ಎಲ್ಲ ಭಕ್ತಾದಿಗಳು ಪ್ರಸಾದ ಹಂಚಲಾಗಿದೆ. ನಂತರ ಕೈಕುಸ್ತಿಯಲ್ಲಿ ಎರಡು ಜನ ಗೆದ್ದವರಿಗೆ ಒಂದು ತೆಂಗಿನಕಾಯಿ, ಮೂರು ಜನ ಗೆದ್ದವರಿಗೆ ಒಂದು ಬೆಳ್ಳಿ ಕಡಗ ಮತ್ತು 60 ಸೇರು ಉಸುಕಿನ ಚೀಲ ಎತ್ತಿದವರಿಗೆ ಬೆಳ್ಳಿ ಕಡಗ ಹಾಕಲಾಗಿದೆ. ಸಾಯಂಕಾಲ ದೀಪ ಕಾರ್ಯಕ್ರಮ ಆದ ನಂತರ ರಾತ್ರಿ ಮೀಲಾದ್ ಕಾರ್ಯಕ್ರಮ ಜರುಗಲಾಗಿದೆ. 22-2025 ಶನಿವಾರದಂದು ಬೆಳಿಗ್ಗೆ ಜಿಯಾರತ್ ಕಾರ್ಯಕ್ರಮ ಆದ ನಂತರ ಮುಕ್ತಾಯ ಸಮಾರಂಭ. ಎಲ್ಲ ಭಕ್ತಾದಿಗಳು ಬಂದು ಹಾಜಿ ಸಾಬ್ ಮತ್ತು ಆಶಾಬಿ ಸಾಹೇಬ್ ಅವರ ದರ್ಶನಾಶೀರ್ವಾದ ಪಡೆದು ಪ್ರಸಾದವನ್ನು ಸ್ವೀಕರಿಸಿದವರಿಗೆ ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ.
खुदा वालों के घर को खुदा का घर समझते हैं।
खुदा वालों के घर को हम खुदा का घर समझते हैं।
खुदा वालों के घर को खुदा का घर समझते हैं। तुम्हारे दर को या पीर मुस्तफ़ा का दर समझते हैं। हम इस कूचे में जब तक जान है।
ಖಾನಾಪುರ ಇದು ಹಾಜಿ ಸಾಬ್ ದರ್ಗದ ಜಾತ್ರೆ ಭಾಳ ಚಂದ ಆಗ್ತದೆ ರೀ. ಮುತ್ತೆಯವ್ರ ಕೈ ಮೇಲೆ ಒಂದು ಈಗ ಇವರು ತಂದೆಯವ್ರದ್ದು ಸರಿ ಹೋಗಿ ಒಂದು ಆದ್ಮೇಲೆ ಈಗ ಮತ್ತೆ ಇವ್ರ ಕೈ ಮೇಲೆ ಚಲೋ ನಡದ ರೀ. ಸುತ್ತಲ ಗ್ರಾಮದ ಭಕ್ತರು ಏನಾದ್ರಿ ಊಟದ ವ್ಯವಸ್ಥೆ ಇದ್ದ ಚಂದ ಅದ ರೀ ಇಲ್ಲಿ.
ಹೌದ್ರಿ. ಹೌದ್ರಿ, ಹೌದು.
ಮುತ್ತೆಯವರು ವಾರದಾಗ ಎರಡು ಸಲ ಇಲ್ಲಿ ದರ್ಗದಲ್ಲಿ ಬಂದು ಕೂಡ್ತಾರೆ ರೀ. ಯಾರು ಭಕ್ತಾದಿಗಳಿಗೆ ಚೀಟಿ ಗೀಟಿ ಮಾಡಿ ಅವ್ರ ಆಶೀರ್ವಾದಲಿದ್ದ ಚಲೋ ನಡೆದ ರೀ ಅವ್ರದ್ದು.
ಹೌದ್ರಿ.
ಚಂದ ನಡೆದ ರೀ ವ್ಯವಸ್ಥೆ.
ಹೌದ್ರಿ, ಹೌದು.
ಪ್ರಸಾದ ಸೇವೆ.
ಜಾತ್ರೆ ನಡೆದಾಗ ಸುತ್ತಲ ಗ್ರಾಮದವ್ರಿಗೆ ಪ್ರಸಾದ ವ್ಯವಸ್ಥೆ ಅದ ರೀ ಇಲ್ಲಿ.
ಹೌದ್ರಿ.
ಇಲ್ಲಿ ಏನಾದ ರಾತ್ರಿ ಕೈ ಕುಸ್ತಿಗಳು ಅವು ಎಲ್ಲ ಚಂದ ನಡಿತಾವ್ರಿ ಸರ್.
ಹೌದ್ರಿ.
ಶಹಾಪುರ ತಾಲೂಕು, ಖಾನಾಪುರ ಗ್ರಾಮ, ಯಾದಗಿರಿ ಜಿಲ್ಲೆ.
ಹೌದು.
ಖಾನಾಪುರ ಗ್ರಾಮದಲ್ಲಿ ಹಾದಿ ಸಾಹೇಬ ದರ್ಗಾದ ಮಹೋತ್ಸವ ಅಂಗವಾಗಿ, ಜಾತ್ರಾ ಮಹೋತ್ಸವ ಅಂಗವಾಗಿ ಇಲ್ಲಿ ಸುತ್ತಮುತ್ತ ಹಳ್ಳಿ ಕ್ಯಾತ್ನಾಳು, ಕುರುಕುಂದಿ, ಖಾನಾಪುರ್ ಇವೆಲ್ಲ ಸುತ್ತಮುತ್ತ ಹಳ್ಳಿಯರು ಎಲ್ಲರೂ ಕಲಿತು ತಾತನ ಜಾತ್ರೆಯನ್ನು ನೆರವೇರಿಸಿಕೊಡ್ತೀವಿ.
ಬರೋಬ್ಬರಿ.
ಗುರುವಾರ ಮತ್ತು ಸೋಮವಾರ ಮುತ್ಯಾರು ಇಲ್ಲಿ ಬರ್ತಾರ, ಎಲ್ಲ ಜನ ಬರ್ತಾರೆ ಬೇವೂರ್ಲಿಂದ. ಒಂದು ಒಳ್ಳೇದು ಕೆಟ್ಟದು ಒಂದು ಸಮಸ್ಯೆ ಏನಿದ್ರು ಅವ್ರು ಬಂದು ಬಗೆಹರಿಸ್ಕೊಂಡು ಹೋಗ್ತಾರೆ ಇಲ್ಲಿ.
ಕರೆಕ್ಟ್.
ಮೊದಲ ಬತ್ತ ದೊಡ್ಡತ್ತ ಇವ್ರು ಬಾಬಾರು ಇದ್ರು ಮುತ್ಯಾರು, ಅವ್ರು ಸರಿ ಹೋದ್ಮ್ಯಾಗ ಈಗ ಇವರು ನೆರವೇರಿಸ್ಕೊಂಡು ಹೊಂಟ್ರ ಎಲ್ಲ ಜಾತ್ರೆ ಬರೋಣ ಇವ್ರಿಗೆ ಅದ.
ಹೌದು. ಹಾಂ.
ಈಗ ನಾವು 2-3 ವರ್ಷ ಆಯ್ತು, ಈಗ ಹೋದ ಬೇರೆಕಿನ ಈ ಬೇರೆ ಸ್ವಲ್ಪ ಜಾಸ್ತಿ ಜನ ಕಲಿಸ್ಬೇಕು, ನಾವು ಡೆವಲಪ್ಮೆಂಟ್ ಮಾಡಬೇಕು, ನಮ್ಮೂರು ಹೆಸರು ಉಳಿಸ್ಬೇಕಂತ ಹೇಳಿಗೆಸಿಂದ ಸ್ವಲ್ಪ ಕೈ ಕುಸ್ತಿ ಕಾರ್ಯಕ್ರಮನ ನಾವು ನಡೆಸ್ಕೊಂಡು ಹೊಂಟಿವಿ. ಹಂಗಾಗಿ ಎರಡು ಮಾತಾಡೋಕೆ ಎಲ್ಲ ಅವಕಾಶ ಮಾಡಿಕೊಟ್ಟದಕ್ಕೆ ಧನ್ಯವಾದಗಳು.
ಧನ್ಯವಾದಗಳು.